Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ ಹತ್ತು, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ ಫಸ್ಟ್, ಪದಗಳ ಅರ್ಥ ತಿಳಿಯಿರಿ. ಸಾಕು ಪ್ರಾಣಿ, ಪಳಗಿಸಿದ ಪ್ರಾಣಿ, ಟ್ರೈನ್ಡ್ ಅನಿಮಲ್. ಮಾಂಸ, ಬಾಡು, ಮೀಟ್. ಉಗುರು, ನಖ, ನೇಲ್. ಪ್ರಾಣಿ ಸಂಗ್ರಹಾಲಯ, ಮೃಗಾಲಯ, ಝೂ. ಅಲೆದಾಡು, ತಿರುಗಾಡು, ವಾಂಡರ್. ಚೂಪಾದ, ಹರಿತವಾದ, ಶಾರ್ಪ್. ಕ್ವಶನ್ ನಂಬರ್ ಟು, ಓದಿ ತಿಳಿಯಿರಿ, ಬರೆದು ಕಲಿಯಿರಿ. Read, write and practice. ಸಾಕು ಪ್ರಾಣಿಗಳು ಮೀನ್ಸ್ ಡೊಮೆಸ್ಟಿಕ್ ಅನಿಮಲ್ಸ್. ಹಸು, ಎಮ್ಮೆ, ಕುರಿ, ಮೇಕೆ, ನಾಯಿ, ಕುದುರೆ, ಕತ್ತೆ. ಕಾಡು ಪ್ರಾಣಿಗಳು, ವೈಲ್ಡ್ ಎನಿಮಲ್ಸ್. ಆನೆ, ಸಿಂಹ, ಹುಲಿ, ಚಿರತೆ, ಕರಡಿ, ನರಿ, ತೋಳ, ಜಿರಾಫೆ, ಜಿಂಕೆ. ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Question number three, fill in the blanks. ಗಂಡು ಹುಲಿ ಗಾತ್ರದಲ್ಲಿ ದೊಡ್ಡದಿರುತ್ತದೆ. ಮೈಸೂರಿನ ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಹುಲಿಗಳನ್ನು ನೋಡಬಹುದು. ಹುಲಿಯ ತೂಕ ನೂರ ಐವತ್ತರಿಂದ ಎರಡು ನೂರ ಐವತ್ತು ಕಿಲೋಗ್ರಾಂಗಳು, one fifty to two fifty. ಬೇಟೆಯಾಡಿದ ಪ್ರಾಣಿಗಳನ್ನು ತಿನ್ನಲು ಗಟ್ಟಿಯಾದ ಹಲ್ಲುಗಳಿವೆ. ಕ್ವಶನ್ ನಂಬರ್ ಫೋರ್, ಕೆಳಗಿನ ವಾಕ್ಯಗಳಲ್ಲಿ ಯಾವುದು ಸರಿ ತಪ್ಪು ಎಂದು ಗುರುತಿಸಿ. True or false. ನರಿ ತೋಳಗಳು ಸಾಕು ಪ್ರಾಣಿಗಳು. ಫಾಲ್ಸ್, ತಪ್ಪು. ಹುಲಿ ಸುಮಾರು ನಾಲ್ಕು ಮೀಟರ್ಗಳಷ್ಟು ಉದ್ದವಿರುತ್ತದೆ. ಫಾಲ್ಸ್, ತಪ್ಪು. ಹುಲಿಗೆ ಮಳೆಯೆಂದರೆ ಪಂಚಪ್ರಾಣ. ತಪ್ಪು, ಫಾಲ್ಸ್. ಹುಲಿಯನ್ನು ರಾಜ್ಯದ ಪ್ರಾಣಿ ಎಂದು ಘೋಷಿಸಲಾಗಿದೆ. Wrong, false.
Question number five, ನಿಮಗೆ ಗೊತ್ತಿರುವ ಪ್ರಾಣಿಗಳ, ಪಕ್ಷಿಗಳ ಹೆಸರುಗಳನ್ನು ಬರೆಯಿರಿ. Write animal and birds name which you knows. ಪ್ರಾಣಿಗಳು ಅನಿಮಲ್ಸ್: ನಾಯಿ, ಬೆಕ್ಕು, ಆನೆ, ಕುದುರೆ, ನರಿ, ಹಸು, ಎಮ್ಮೆ, ಕುರಿ. These all are animals. ಇವೆಲ್ಲ ಪ್ರಾಣಿಗಳು. ಪಕ್ಷಿಗಳು ಬರ್ಡ್ಸ್: ಕಾಗೆ, ಗಿಳಿ, ನವಿಲು, ಕೋಗಿಲೆ, ಗುಬ್ಬಿ, ಪಾರಿವಾಳ, ಹದ್ದು, ಗೂಬೆ. These all are birds, ಪಕ್ಷಿಗಳು. ಕ್ವಶನ್ ನಂಬರ್ ಸಿಕ್ಸ್, ಮಾದರಿಯಂತೆ ಬರೆಯಿರಿ. ಮಾದರಿ: ಬೇಟೆ ಪ್ಲಸ್ ಆಡಲು, ಬೇಟೆಯಾಡಲು. ಪಟ್ಟಿಗಳು ಪ್ಲಸ್ ಇರುತ್ತವೆ, ಪಟ್ಟಿಗಳಿರುತ್ತವೆ. ಆಹಾರ ಪ್ಲಸ್ ಅನ್ನು, ಆಹಾರವನ್ನು. ಕರ್ನಾಟಕದ ಪ್ಲಸ್ ಅಲ್ಲಿ, ಕರ್ನಾಟಕದಲ್ಲಿ. ಆಕರ್ಷಕ ಪ್ಲಸ್ ಆಗಿ, ಆಕರ್ಷಕವಾಗಿ. ಕ್ವಶನ್ ನಂಬರ್ ಸೆವೆನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. Answer the following questions. ಪ್ರಶ್ನೆ ಒಂದು, ಪ್ರಾಣಿಗಳಲ್ಲಿರುವ ಎರಡು ವಿಧಗಳಾವವು? ಉತ್ತರ: ಪ್ರಾಣಿಗಳಲ್ಲಿರುವ ಎರಡು ವಿಧಗಳು, ಒಂದು ಸಾಕು ಪ್ರಾಣಿಗಳು, ಎರಡು ಕಾಡು ಪ್ರಾಣಿಗಳು. ಪ್ರಶ್ನೆ ಎರಡು, ಹುಲಿಯ ಮೈಮೇಲಿನ ಪಟ್ಟಿಯ ಬಣ್ಣಗಳಾವವು? ಉತ್ತರ: ಹುಲಿಯ ಮೈಮೇಲೆ ಹಳದಿ ಮತ್ತು ಕಂದು ಬಣ್ಣದ ಕಪ್ಪು ಪಟ್ಟಿಗಳಿರುತ್ತವೆ. ಪ್ರಶ್ನೆ ಮೂರು, ಹುಲಿಯ ನೋಟ ಹಾಗೂ ನಡಿಗೆ ಹೇಗಿರುತ್ತದೆ? ಉತ್ತರ: ಹುಲಿಯ ನೋಟ ಹಾಗೂ ನಡಿಗೆ ಗಂಭೀರವಾಗಿರುತ್ತದೆ. ಪ್ರಶ್ನೆ ನಾಲ್ಕು, ಕರ್ನಾಟಕದ ಯಾವ ಯಾವ ಭಾಗಗಳಲ್ಲಿ ಹುಲಿಗಳು ನೆಲೆಸಿವೆ? ಉತ್ತರ: ಕರ್ನಾಟಕದ ಬಂಡೀಪುರ, ನಾಗರಹೊಳೆ, ಶಿವಮೊಗ್ಗ, ಹಾಸನ ಮತ್ತು ಕೊಡಗು ಜಿಲ್ಲೆಗಳ ಕಾಡುಗಳಲ್ಲಿ ಹುಲಿಗಳು ನೆಲೆಸಿವೆ. ಪ್ರಶ್ನೆ ಐದು, ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿಯೆಂದು ಯಾವಾಗ ಘೋಷಿಸಲಾಯಿತು? ಉತ್ತರ: ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿಯೆಂದು ಜುಲೈ ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆರಡು, July nine nineteen seventy two ರಂದು ಘೋಷಿಸಲಾಯಿತು. Thanks for watching. If you like this video, please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.